Hi, hello, welcome back to Suchi Lakshman triple eight YouTube channel. Guys, ಇವತ್ತಿನ ನಮ್ಮ ಸ್ಪೆಷಲ್ ಅಡುಗೆ ಏನು ಅಂದರೆ ತುಂಬಾ ರುಚಿಕರವಾದ ಮೊಟ್ಟೆ ಪಡ್ಡು, ಎಗ್ ಪಡ್ಡು. ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ನೋಡೋಣವಾ. ಈರುಳ್ಳಿ ನಾನು ಜಾಸ್ತಿ ಹಾಕ್ತೀನಿ ಟೇಸ್ಟ್ಗೋಸ್ಕರ. ಈರುಳ್ಳಿ ಜಾಸ್ತಿ ಹಾಕಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾನು ಒಂದು ಫೈವ್ ಮೊಟ್ಟೆ ಹಾಕ್ತಾಯಿದ್ದೀನಿ. ಈರುಳ್ಳಿ ತೋರಿಸ್ದೆಲ್ಲ, ಒಂದು ಮೂರು ಈರುಳ್ಳಿಗೆ ಫೈವ್ ಮೊಟ್ಟೆ ಹಾಕೋಣ ಅಂತ ನಾನು ಸ್ಟಾರ್ಟ್ ಮಾಡಿದೆ. ಫೈವ್ ಮೊಟ್ಟೆ ಮಾಡ್ತಾಯಿದ್ದೀನಿ ನೋಡಿ. ನಾನು ಯಾಕಪ್ಪ ಇವ್ರಿಗೆ ತೋರಿಸ್ತಿದ್ದೀನಿ ಅಂದರೆ ನಿಮಗೆಲ್ಲ ಹಾಯ್ ಮಾಡಬೇಕಂತೆ ನನ್ನ ಮಕ್ಕಳು ಹಾಯ್ ಮಾಡ್ತಿದ್ದಾರಲ್ಲ. ಮತ್ತು ನೋಡಿ, ನಾನು ಮೊಟ್ಟೆನ ಒಡೆದ್ಬಿಟ್ಟು ಅದರೊಳಗಡೆ ಹಾಕೋ ಟೈಮಲ್ಲಿ ನನ್ನ ಚಿಕ್ಕ ಮಗು ರಿಯಾಕ್ಷನ್ ನೋಡಿಬಿಟ್ಟು ಇನ್ನೆರಡು ಮೊಟ್ಟೆ ಜಾಸ್ತಿ ಹಾಕಿದೆ ನಾನು. ನೋಡಿ, ಈ ಮಕ್ಳು ಇದೆಲ್ಲ ಮಾಡಿದ್ರೆ ತುಂಬಾ ಖುಷಿ ಅನಿಸುತ್ತೆ ಅಲ್ವಾ? ಅವ್ರಿಗಾಗಿ ಮತ್ತೆ ಇನ್ನೆರಡು ಆ್ಯಡ್ ಮಾಡಿದೆ ನಾನು, ನನ್ನ ಮಗಳ ರಿಯಾಕ್ಷನ್ ನೋಡಬೇಕು ಅಂತ. ನೋಡ್ತಾ ಇದ್ದೀರಲ್ವಾ? ನಿಮ್ಮ ಮನೆಯಲ್ಲೂ ಹೀಗೇನಾ? ನೀವೇನಾದರೂ ವೀಡಿಯೋ ಮಾಡೋವಾಗ, ನೀವೇನಾದರೂ ಮಾಡಬೇಕು ಅಂದ್ಕೊಂಡಾಗ ನಿಮ್ಮ ಮಕ್ಳು ಹೀಗೆ ಮಾಡ್ತಾರಾ? ಕಾಮೆಂಟ್ ಮಾಡಿ. ನನ್ನ ಮಗಳಂತೂ ಏನಾದರೂ ಒಂದು ಇಟ್ಕೊಂಡ್ರೆ ಆ ಹುಡುಗಿ ಒಂದು ರಿಯಾಕ್ಷನ್ ನೋಡೋದಕ್ಕೆ ನನಗೆ ಆಸೆ ಆಗಿಬಿಡತ್ತೆ, ಅಷ್ಟು ಖುಷಿ ಆಗಿಬಿಡುತ್ತೆ ಆ ಹುಡುಗಿಗೆ. ಆ್ಯಂಡ್ ನೋಡಿ, ಮೊಟ್ಟೆನ ಸೇರಿಸ್ಕೊಂಡ್ವಿ. ಈರುಳ್ಳಿ ಆಮೇಲೆ ಕೊತ್ತಂಬರಿ ತೋರಿಸಿಲ್ಲ, ಅದು ಹಾಕ್ಕೊಂಡು ಅದ್ರ ಜೊತೆಗೆ ಮೊಟ್ಟೆ ಸ್ವಲ್ಪ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಖಾರ ಆ್ಯಂಡ್ ಇದು ಬಂದುಬಿಟ್ಟು ಪೆಪ್ಪರ್ ಪೌಡರ್, ಮೆಣಸಿನ ಪುಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಹಾಗೆ ಬಂದುಬಿಟ್ಟು ಆಗಲೇ ಕಟ್ ಮಾಡಿದ್ವಲ್ಲ ಈರುಳ್ಳಿ, ಆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ನಿಮಗೆ ಕಡಿಮೆ ಈರುಳ್ಳಿ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಈರುಳ್ಳಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಮಗೆ ಈರುಳ್ಳಿ ಚೆನ್ನಾಗಿರಬೇಕು, ಸೊ ನಾನು ಈರುಳ್ಳಿ ದೊಡ್ಡ ದೊಡ್ಡದು ಒಂದು ತ್ರೀ ಕಟ್ ಮಾಡ್ಕೊಂಡಿದ್ದೆ. ನಿಮಗೆ ಕಮ್ಮಿ ಆದರೆ ಕಮ್ಮಿ ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಗಾಯ್ಸ್. ನೋಡಿ, ನಾನು ಒಂದು ಕೈಯಲ್ಲಿ ವೀಡಿಯೋ ಮಾಡಿ ಒಂದು ಕೈಯಲ್ಲಿ ಇದು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ನಾನು ಅದನ್ನು ಮಿಕ್ಸ್ ಮಾಡ್ತಾಯಿದ್ರೆ ಬಟ್ಲೆ ರೌಂಡ್ ಆಗ್ತಾಯಿದೆ, ಏನು ಮಾಡೋದು? ಸೊ ಈಗ ಪಡ್ಡು ಹಾಕೋದಕ್ಕೆ ರೆಡಿ ಮಾಡಿ ಹಾಕಿದ್ದೀನಿ. ನೋಡಿ ಗಾಯ್ಸ್, ಇಷ್ಟು ಮಾತ್ರ ನೋಡಿ ಎಷ್ಟು ಚೆನ್ನಾಗಿ ಉಬ್ಬತ್ತೆ ಅಂದರೆ, ನೋಡಿ ನಾನು ತೋರಿಸಿದ್ದೀನಲ್ಲ, ತುಂಬ ಚೆನ್ನಾಗಿ ಉಬ್ಬತ್ತೆ. ಅದನ್ನೆಲ್ಲ ಒಂದು ಸಲ ರಿವರ್ಸ್ ಹಾಕಿಬಿಟ್ಟು ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ನೋಡಿ. ಓಪನ್ ಮಾಡಿದ್ರೆ ನಿಮ್ಗೆ ತೋರಿಸೋಣ ಅಂತ ಇದ್ಕೊಂಡ್ರೆ ತುಂಬ ಬಿಸಿ ಇತ್ತು, ಅದಕ್ಕೆ ಅಲ್ಲಿ ಹಾಕ್ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮೆತ್ತವಾಗಿ ತುಂಬ ಸ್ಮೂತಾಗಿ ಬಂದಿತ್ತು, ರಬ್ಬರ್ ಟೈಪ್ ಇದೆ ಗಾಯ್ಸ್. ಟೇಸ್ಟ್ ಅಂತೂ ತುಂಬಾ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ಇನ್ನೊಂದು ವಿಡಿಯೋ ಜೊತೆಗೆ ನಾಳೆ ಸಿಗೋಣ. Bye, take care.